ಸಮಾಧಾನ ಪಟ್ಕೊಳ್ಬೇಕು. ಎಷ್ಟು ಸಂಬಳ ಇದೆಯೋ ಎಷ್ಟು ಇದೆ ಅದರಲ್ಲೇ ಹಾಸಿಗೆ ಇದ್ದಷ್ಟೇ ಕಾಲು ಚಾಚ್ಕೊಂಡಿರ್ಬೇಕಷ್ಟೇ.
ಕನ್ಯಾ ರಾಶಿಯವ್ರಿಗೆ ಇನ್ಮೇಲೆಲ್ಲ ಒಳ್ಳೆ ದಿನಗಳು ಅಂತ ಹೇಳ್ಬೋದು. ಯಾಕೆ ಒಳ್ಳೆ ದಿನಗಳು ಅಂದ್ರೆ ಗುರುಬಲ ಸ್ಟಾರ್ಟ್ ಆಯ್ತಲ್ಲ, ಖಂಡಿತ ಒಳ್ಳೊಳ್ಳೆ ದಿನಗಳಿದಾವೆ.
ಬರೋ ಅಮೌಂಟು ಎಲ್ಲದಕ್ಕೂ ಪ್ರಯತ್ನ ಮಾಡ್ಬೋದು. ವಿಜಯಲಕ್ಷ್ಮಿ ಹಿರೇಮಠ್ ನಮಸ್ಕಾರ. My case is in court but I don't want divorce. ಧನುರಾಶಿ ಮೂಲ ನಕ್ಷತ್ರ ಮನಿ ಮಂಡೇ ಮಾರ್ನಿಂಗ್. ನೋಡಿ, ನಿಮಗೆ ಡಿವೋರ್ಸ್ ಬೇಡ ಅಂದ್ರೆ ಯಾವುದೇ ಕಾರಣಕ್ಕೂ ಡಿವೋರ್ಸ್ ಸಿಗಲ್ಲ. ಬೇಕಾದ್ರೆ
ಸುಪ್ರೀಂ ಕೋರ್ಟ್ಗೆ ಹೋದ್ರೂ ಸಿಗಲ್ಲ. ಇಬ್ರದು ಕನ್ಸರ್ನ್ ಇರೋ ತನಕನೂ, ಇಬ್ರದು ಒಪ್ಪಿಗೆ ಇರೋ ತನಕ ಹಂಗೆಲ್ಲ ಡಿವೋರ್ಸ್ ಕೊಡಲ್ಲ. ಬಟ್ ಹಿಂಗೆ ಹಿಂಸೆ ಮುನ್ನಡೀತಾ ಇರ್ತದೆ, ಸರಿ ಹೋಗ್ಬೇಕು ಅನ್ನುವ ಕಾರಣಕ್ಕೆ ನಾಳೆ ಸ್ವಯಂವರ ಪಾರ್ವತಿ ಹೋಮ ಎಲ್ಲ ಮಾಡ್ತಾ ಇದ್ದೇವೆ. ಒಂದು ಸಂಕಲ್ಪ ಸೇವೆಗೆ ಹೆಸರು ಕೊಟ್ಕೊಳ್ಳಿ, ಖಂಡಿತವಾಗಿ ಒಳ್ಳೇದಾಗ್ಲಿ. ವಿವೇಕ್ ಕೃಷ್ಣಮೂರ್ತಿ ನಮಸ್ಕಾರ. ಓಂ ಮಿಥುನ ರಾಶಿ ಪ್ರಶ್ನೆ ಹಾಕಿಲ್ಲ. ವೃಷಭ ರಾಶಿ ಮದುವೆ ಬಗ್ಗೆ ಗುರುಜಿ. ವಿಜಯಲಕ್ಷ್ಮಿ ಅವರೇ,
ವೃಷಭ ರಾಶಿಯವರಿಗೆ ಗುರುಬಲ ಇಲ್ಲ. ಸೊ ಏನ್ ಮಾಡ್ತೀರಿ, ಗುರುಬಲ ಬೇಕಲ್ಲ, ಗುರುಬಲ ಇಲ್ಲ ನಿಮಗೆ ವೃಷಭ ರಾಶಿಯವರಿಗೆ. ನಿಮ್ಮ ರಾಶಿಯಲ್ಲೇ ಗುರು ಇದ್ದಾನೆ. ನಾಳೆ ಸ್ವಯಂವರ ಪಾರ್ವತಿ ಹೋಮ ಇದೆ, ಬೇಕಾರೆ ಸಂಕಲ್ಪ ಸೇವೆಗೆ ಹೆಸರು ಕೊಟ್ಕೊಳ್ಳಿ, ಒಳ್ಳೇದಾಗ್ಲಿ. ಅನಿಲ್ ವಡ್ಡರ್ ನಮಸ್ಕಾರ. ಮೇಷರಾಶಿ ಆರೋಗ್ಯ ಸರಿ ಹೋಗುತ್ತೆ.
ಇಷ್ಟು ದಿನಗಳ ಕಾಲ ಸರಿ ಇರ್ಲಿಲ್ಲ, ಇನ್ಮೇಲೆ ಸರಿ ಹೋಗುತ್ತೆ. ಬೋರೇಗೌಡ್ರೆ ನಮಸ್ಕಾರ. ಮಕರ ರಾಶಿಯವರಿಗೆ ಫುಲ್ ಗುರುಬಲ, ಒಳ್ಳೆ ಎಂಜಾಯ್ಮೆಂಟ್, ಏನ್ ತೊಂದರೆ ಇಲ್ಲ, ಚೆನ್ನಾಗಿದೆ.
ಶ್ರುತಿ ಪಟ್ಟಾರ್ ಅವರೇ, ನಿಮ್ಮ ರಾಶಿ ಯಾವುದು ಅಂತ ಹಾಕಿಲ್ಲ, ನಿಮ್ದೇನು ಕುಂಭರಾಶಿನ ಯಾವುದು ಅಂತ ಹಾಕಿಲ್ವಲ್ಲ. ನಂದಿನಿ ಉದಯ್ ಮಿಥುನ ರಾಶಿ ಸಂತಾನ ಭಾಗ್ಯ. ಮಿಥುನ ರಾಶಿಯವರಿಗೆ ಗುರುಬಲ ಇಲ್ಲ. ನಿಮ್ಮ ಲೈಫ್ ಪಾರ್ಟ್ನರ್ದು ರಾಶಿ ಹಾಕಿ ಅವ್ರಿಗೇನಾರ ಇದೆಯಾ ಅಂತ ನೋಡೋಣ. ನಾಳೆ ಬೆಳಗ್ಗೆ ಬಹಳ ವಿಶೇಷವಾದಂತಹ ಹೋಮಗಳನ್ನು ಮಾಡ್ತಾ ಇರ್ತಕ್ಕಂಥದ್ದು. ಸಂಕಲ್ಪ ಸೇವೆಗೆ ಹೆಸರು ಕೊಡೋರು ದಯವಿಟ್ಟು ನಿಮ್ಮ ಹೆಸರು, ಗೋತ್ರ, ನಕ್ಷತ್ರ, ರಾಶಿ, ವಿಳಾಸ ಎಲ್ಲ ವಾಟ್ಸಪ್ ಮಾಡ್ಕೊಳ್ಳಿ. Vijayalakshmi Hiremath, thank you Guruji, you have given for Sankalpa Seva, please pray for us. ಖಂಡಿತ ಖಂಡಿತ. ಶ್ರುತಿ ಪಟ್ಟಾರ್ ಕುಂಭರಾಶಿ, ನಿಮ್ಮ ರಾಶಿ ನಿಮ್ಮ ಪ್ರಶ್ನೆ ಒಂದೇ ಇದ್ರಲ್ಲಿರ್ಬೇಕು. ಅಂಗಡಿಲಿ ಗಿರಾಕಿ ಇಲ್ಲ ಕುಂಭರಾಶಿ ಅಂದ್ರೆ ನಿಮಗೆ ಲಾಭಾಧಿಪತಿ ಗುರು ಚತುರ್ಥದಲ್ಲಿ ಹೋಗಿದ್ದಾನೆ. ಸ್ವಲ್ಪ ಗುರುವಿನ ಆರಾಧನೆ ಮಾಡ್ಕೊಳ್ಳಿ, ಚೆನ್ನಾಗಿ ಬಿಸ್ನೆಸ್ ಲಾಭ ಆಗುತ್ತೆ. ನಾಳೆ ನಾವು ಗುರು ಶಾಂತಿಯನ್ನು ಮಾಡ್ತಾ ಇದ್ದೇವೆ, ಬೇಕಾದ್ರೆ ಸಂಕಲ್ಪ ಕೊಟ್ಕೋಬಹುದು, ಒಳ್ಳೇದಾಗ್ಲಿ. ಅಭಿಷೇಕ್ ದೇವು ಗುರುಗಳೇ, ಡಿಪ್ರೆಷನ್ಗೆ ಇದೆ, ಒಬ್ರು ಹೇಳಿದ್ರು ರಕ್ತೇಶ್ವರಿ ಪೂಜೆ ಮಾಡಿದ್ರೆ ಹೋಗುತ್ತದ. ಅವೆಲ್ಲ ಏನು ಬೇಡ. ಡಿಪ್ರೆಷನ್ ಅಲ್ಲಿ ಇದ್ದೀರಾ ಅಂದ್ರೆ ಯೂಟ್ಯೂಬ್ ಅಲ್ಲಿ ರುದ್ರಂ ಚಮಕಂ ಅಂತ ಹಾಕಿ ಆ ರುದ್ರ ಮಂತ್ರಗಳನ್ನ ಕೇಳಬೇಕು. ಹಾಗೂ ಈಶ್ವರನ ದೇವಸ್ಥಾನದಲ್ಲಿ ಹಾಲ್ನಲ್ಲಿ ರುದ್ರಾಭಿಷೇಕ ಮಾಡಿಸ್ಬೇಕು ಸೋಮವಾರ. ಅದನ್ನ ಬಿಟ್ರೆ ನೀವು ವಿಷ್ಣು ಸಹಸ್ರನಾಮ ಡೈಲಿ ಕೇಳಿದ್ರು ಕೂಡ ಡಿಪ್ರೆಷನ್ ಇಂದ ಹೊರಗೆ ಬಂದ್ಬಿಡ್ತೀರಾ. ಓಂ ಮಿಥುನ ರಾಶಿ, ಸಾಲ ಕೊಟ್ಟಿದ್ದೀನಿ, ಇವಾಗ ಕೊಡ್ತಾ ಇಲ್ಲ, ಏನಾದ್ರೂ ಕೊಡೋ ಚಾನ್ಸ್ ಇದೆಯಾ? ಕೊಟ್ಟವನ್ ಕೊಡಂಗೆ ಇಸ್ಕೊಂಡವನ್ ಇರ್ಭದ್ರ ಅಂತೆ. ಬಹಳ ಕಷ್ಟ. ಇನ್ನೊಬ್ರಿಗೆ ಕೊಟ್ಟಿದ್ದು ಬಂದ್ರೆ ನಿಮ್ಮ ಅದು
ಮಿಥುನ ರಾಶಿ ಈ ವರ್ಷ ಅಂತೂ ಇಲ್ಲ ಬಿಡಿ.
SPV prints ನಮ್ಮ ಹೆಸರನ್ನು ಸಂಕಲ್ಪ ಮಾಡಿ.
ನಾಗರಾಜ್ ಅನುರಾಧ ನಕ್ಷತ್ರ, ಶಿವಮ್ಮ ಶ್ರವಣ ನಕ್ಷತ್ರ, ಪುನೀತ್ ಸ್ವಾತಿ ನಕ್ಷತ್ರ, ಶಕುಂತಲಾ ಧನಿಷ್ಠ ನಕ್ಷತ್ರ. ಮನೆಯಲ್ಲಿ ಶಾಂತಿ ನೆಮ್ಮದಿ ಇಲ್ಲ. SPV prints ಅವರೇ, ದಯವಿಟ್ಟು ಈ ವಿವರಗಳನ್ನು, ನಿಮ್ಮ ಅಡ್ರೆಸ್ ಅನ್ನ ಎಲ್ಲದನ್ನೂ ಸಹ ನಮ್ಮ ಆಫೀಸ್ ನಂಬರ್, ಈ ವಿಡಿಯೋ ಟೈಟಲ್ ನಲ್ಲೇ ಇದೆ ಆಫೀಸ್ ನಂಬರ್, ಅದಕ್ಕೆ ದಯವಿಟ್ಟು whatsapp ಮಾಡಿ. ನಿಮ್ಮ ಹೆಸರು, ಗೋತ್ರ, ನಕ್ಷತ್ರ, ರಾಶಿ, ವಿಳಾಸ ಎಲ್ಲದನ್ನೂ ಅಲ್ಲಿಗೆ ಮಾಡಬೇಕು. ಅದಕ್ಕೆ ಮಾಡಿದ್ರೆ ಮಾತ್ರ ಸಂಕಲ್ಪ ಆಗೋದು. ಇಲ್ಲಿ ಕಮೆಂಟ್ ಮಾಡಿದ್ರೆ ಸಂಕಲ್ಪ ಆಗಲ್ಲ. ನಾಳೆ ಬೆಳಗ್ಗೆ 6 ಗಂಟೆಯಿಂದ ಸಂಕಲ್ಪ ಶುರುವಾಗುತ್ತೆ. ನಾಳೆ ಬೆಳಗ್ಗೆ ಅಲ್ಲಿ ಸಂಕಲ್ಪ ಆಗಬೇಕು ಅಂದ್ರೆ ನೀವು ನಮ್ಮ ಆಫೀಸ್ ನಂಬರ್ಗೆ ಕಳಿಸ್ಬೇಕಾಗತ್ತೆ. ಬೋರೇಗೌಡ ಗುರುಗಳೇ, ಮದುವೆಗೆ ಹುಡುಗಿ ಹುಡುಕ್ತಿದ್ದೀವಿ, ಸೆಟ್ ಆಗುತ್ತಾ, ಲವ್ ಮ್ಯಾರೇಜ್ ಆಗತ್ತಾ ಹೇಳಿ ಸ್ವಲ್ಪ. ಬೋರೇಗೌಡ್ರದ ರಾಶಿ ನಕ್ಷತ್ರಗಳೇನೂ ಆಗಿಲ್ಲ, ಹಾಕಿದ್ರೆ ನೋಡ್ಬೋದಿತ್ತು. ಗುರುಗಳೇ, ನಿಮ್ ಪೂಜೆಯಿಂದ ಒಳ್ಳೆ ಡಾಕ್ಟರ್ ಸಿಕ್ಕಿದ್ದಾರೆ, 15 ಇಯರ್ಸ್ ಇಂದ ಸಫರ್ ಮಾಡ್ತಿದ್ದೆ, ಈಗ ಸಿಕ್ತು, ಒಳ್ಳೇದಾಗ್ಲಿ. Shobha R, Sanjana T, Anil Vaddar, Anil order, ಮೇಷರಾಶಿ ಆರೋಗ್ಯ ಸಮಸ್ಯೆ ಪರಿಹಾರ. ಗುರುಬಲ ಬಂತು. ನೀವು ಒಂದ್ ಸ್ವಲ್ಪ ಈ ಕುಜನ ಆರಾಧನೆ ಮಾಡ್ಕೊಂಡ್ರೆ ಜೂನ್ 1ನೇ ತಾರೀಕಿಂದ ಆಚೆಗೆ ಆರೋಗ್ಯ ಸರಿ ಹೋಗುತ್ತೆ. ಒಂದ್ ಸ್ವಲ್ಪ ಜೂನ್ 1ನೇ ತಾರೀಕು ದಾಟಬೇಕು. ಮೌನೇಶ್ವರ್ ಬಡಿಗೆ ನಮಸ್ಕಾರಗಳೇ. ಸಿಂಹರಾಶಿ ನೆಮ್ಮದಿ ಇಲ್ಲ. ಸಿಂಹರಾಶಿಗೆ ಯಾವತ್ ನೆಮ್ಮದಿ ಇತ್ತು ಅಂತ ಇವಾಗ ನೆಮ್ಮದಿ ಇಲ್ಲ. ಯಾವತ್ತಿತ್ತು ಅನ್ನೋದು ಬೇಕಲ್ಲ. ಹಾ, ಇರ್ಲಿ. ಏನಂದ್ರೆ ನಿಮಗೆ ಗುರುಬಲ ಇಲ್ಲ, ಹತ್ತನೇ ಮನೆಯಲ್ಲಿ ಗುರು ಇರ್ತಾನೆ ಇವಾಗ. ಸೊ ಮುಂದಿನ ವರ್ಷದಿಂದ ಒಂದು ಸ್ವಲ್ಪ ಲಾಭದಲ್ಲಿ ಗುರು ಬಂದ್ಮೇಲೆ ಅನುಕೂಲ ಆಗತ್ತೆ. ಬಟ್ ಮುಂದಿನ ವರ್ಷದಿಂದ ಅಷ್ಟಮ ಶನಿನೂ ಶುರುವಾಗತ್ತೆ. ಸೊ ಸ್ವಲ್ಪ ಎಚ್ಚರಿಕೆಯಿಂದಲೇ ಇರಬೇಕು ನೀವು. ದೇವತಾರಾಧನೆ ಸ್ವಲ್ಪ ಚೆನ್ನಾಗಿ ಮಾಡ್ಬೇಕಾಗತ್ತೆ ಎಚ್ಚರಿಕೆಯಿಂದ. ನೆಮ್ಮದಿ ಬೇಕು ಅಂದ್ರೆ ಆದಿತ್ಯಹೃದಯ ಸ್ತೋತ್ರ ಓದ್ಕೋಬೇಕು. ಸಿಂಹರಾಶಿ ಚಾನಲ್ ಯಾರ್ಯಾರು ಏನು ಕಮೆಂಟ್ ಮಾಡಿದ್ರೆ ನೋಡೋಣ. ಮಂಜುನಾಥ್ ಮದಾರ್ ಅವರೇ ನಮಸ್ಕಾರ. ಮಂಜು ನಮಸ್ಕಾರ. ಮಂಜುನಾಥ್, ಸಿಂಹರಾಶಿ ಹೇಳಿ. ಸಿಂಹರಾಶಿ ಬಗ್ಗೆ ಏನ್ ಹೇಳ್ಬೇಕು, ಏನು ವಿಚಾರವಾಗಿ ಹೇಳಬೇಕು ಅಂತ ಹೇಳಿದ್ರೆ ಖಂಡಿತ ನೋಡ್ಬೋದು.
ಪಿತೃದೋಷದಿಂದ ಡಿಪ್ರೆಷನ್ ಬರಲ್ಲ. ಕುಂಭರಾಶಿಗೆ ಜಾಬ್ ಸಿಗ್ತಕ್ಕಂಥದ್ದು ಜೂನ್ 1ನೇ ತಾರೀಕಿಂದ ಆಚೆಗೆ ಸ್ವಲ್ಪ ಚಾನ್ಸಸ್ ಇದೆ, ಅಲ್ಲಿ ತನಕ ಕಷ್ಟ. ಸಿಂಹರಾಶಿಗೆ ಮದುವೆ ಯೋಗ ಇದೆ, ಇವಾಗಲೂ ಇದೆ. ಶನಿ ಆರಾಧನೆ ಜಾಸ್ತಿ ಮಾಡ್ಕೊಳ್ಬೇಕು. Tula Rashi ಯವರಿಗೆ ಈ ವರ್ಷ ಸ್ವಲ್ಪ ಕಷ್ಟ ಇದೆ, ಮುಂದಿನ ವರ್ಷದಿಂದನೇ ಸ್ವಲ್ಪ ಚೆನ್ನಾಗಿರೋದು. ಈ ವರ್ಷ ಎಲ್ಲರೂ ಕೆಲಸಕ್ಕೆ ಸೇರ್ಕೊಳ್ಳೋದು ಒಳ್ಳೇದು. ಗುರುಳೆ, ನಿಮ್ಮ ಪ್ರಿಡಿಕ್ಷನ್ ನೆಕ್ಸ್ಟ್ ಮಂತ್ ಅಂತ ಹೇಳ್ತೀರಾ, ಆದ್ರೆ ಈ ಮಂತ್ ಎಂಡಲ್ಲೇ ಆಗಿರುತ್ತೆ ಗುರುಳೆ, ಒಂದ್ಸಲ ಆಗ್ಬಿಡುತ್ತಂಗೆ. ತಿರುಪತಿ ವೆಂಕಟೇಶ್ವರನಿಗೆ SPV prints ಅವರೇ ನಡ್ಕೊಂಡು ಬೆಟ್ಟ ಹತ್ತಿ ಸ್ವಾಮಿ ದರ್ಶನ ಮಾಡ್ಕೊಂಡ್ ಬಂದ್ರೆ ನೋಡಿ ಅನುಕೂಲ ಇದೆ. ಅನಿಲ್ ಅವರೇ, ಅನಿಲ್ ವಡ್ಡರ್ ಹೇಳಿ ಏನ್ ಪ್ರಶ್ನೆ ಇದೆ ನಿಮ್ದು ಕೇಳ್ಬೋದು ನೀವು. ನಮ್ಮ ಈ ಬಾರಿಯ ಸಂಕಲ್ಪ ಸೇವಾ ಪ್ರಸಾದ ವಿಶೇಷವಾಗಿ ಎಲ್ಲರಿಗೂ ಒಂದು ಉಂಗುರವನ್ನು ಕೊಡ್ತಾ ಇದ್ದೇವೆ, ನೀವೆಲ್ಲ ಕಾಣ್ಬಹುದು ಇಲ್ಲಿ ನೋಡಿ. ವಿಶೇಷವಾಗಿರತಕ್ಕಂಥ ಅಷ್ಟದಿಗ್ಬಂಧನ ಮಹಾಸ್ವಾರಾಹಿ ರಕ್ಷಾ ಕವಚ ಉಂಗುರ ಇದು. ನಾನಿಲ್ಲಿ ಹಾಕೊಂಡಿದ್ದೀನಿ, ಕಾಣ್ಬೋದು ನಿಮಗೆ. ಇಲ್ಲಿ ಕಾಣ್ತಾ ಇದೆಯಾ? ಇದೊಂದು ವಿಶೇಷವಾಗಿ ಅಷ್ಟದಿಗ್ಬಂಧನ ಮಹಾವಾರಾಹಿ ರಕ್ಷಾ ಕವಚದ ಉಂಗುರ ಇದು. ನಾಳೆ ಶತ್ರು ನಿಗ್ರಹ ವಾರಾಹಿ ಹೋಮ, ಅಷ್ಟದಿಗ್ಬಂಧನ ಮಹಾಸುದರ್ಶನ ಹೋಮ, ಬಹಳ ವಿಶೇಷವಾದಂತಹ ಹೋಮಗಳನ್ನು ನಾಳೆ ದಿವಸ ಮಾಡ್ತಾ ಇರತಕ್ಕಂಥದ್ದು. ಹಾಗೂ ನಾಳೆಯ ಸಂಕಲ್ಪ ಸೇವೆ ಕೊಟ್ಟ ಪ್ರತಿಯೊಬ್ಬರಿಗೂ ಸಹ ಇದು ಒಂದು ವಿಶೇಷವಾದಂತಹ ಉಂಗುರವನ್ನ ಪ್ರತಿಯೊಬ್ಬರಿಗೂ ಕೊಡ್ತಾ ಇದ್ದೇವೆ. ನಾಳೆ ಈ ಒಂದು ವಿಶೇಷವಾದ ಹೋಮಗಳಿಗೆ ಸಂಕಲ್ಪ ಸೇವೆ ಕೊಡೋರು ದಯವಿಟ್ಟು ನಿಮ್ಮ ಹೆಸರು, ಗೋತ್ರ, ನಕ್ಷತ್ರ, ರಾಶಿ, ವಿಳಾಸಗಳನ್ನು ವಾಟ್ಸಪ್ ಮಾಡ್ಕೊಳ್ಳಿ. ಕುಸುಮಾ ಕುಮಾರಿ, ರಾಶಿ ನಕ್ಷತ್ರ ಏನು ಹೇಳಲಿಲ್ಲ.
ನಾಳೆಯ ಈ ಒಂದು ವಿಶೇಷವಾದಂತಹ ಹೋಮಗಳಿಗೆ ಸಂಕಲ್ಪ ಸೇವೆ ಕೊಡೋರೆಲ್ಲ ಬೇಗ ನಿಮ್ಮ ಹೆಸರು, ಗೋತ್ರ ಗೊತ್ತಿದ್ರೆ ಗೋತ್ರ, ನಕ್ಷತ್ರ ಗೊತ್ತಿದ್ರೆ ನಕ್ಷತ್ರ, ನಿಮ್ಮ ರಾಶಿ, ನಿಮ್ಮ ವಿಳಾಸ ಎಲ್ಲ ಸಹ ನಿಮಗೆ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರ್ತಕ್ಕಂಥ ನಂಬರ್ ಅಂದ್ರೆ ನಮ್ಮ ಟೈಟಲ್ ಅಲ್ಲೂ ಇದೆ, ಸ್ಕ್ರೀನ್ ಮೇಲೂ ಇದೆ. ನಮ್ಮ ನಂಬರ್ಗಳಿಗೆ ಬೇಗ ವಾಟ್ಸಪ್ ಮಾಡ್ಕೊಳ್ಳಿ. ಇದೇ ಚಾನೆಲ್ನಲ್ಲಿದೆ, ನಿಮಗೆ ಗೊತ್ತಾಗ್ಲಿಲ್ಲ ಅಂತಂದ್ರೆ ಗೊತ್ತಾಯ್ತಲ್ವಾ? ಫೇಸ್ಬುಕ್ ಅಲ್ಲಿ ಕೂಡ ನೋಡ್ತಾ ಇದ್ದೀರಿ. ನಾಳೆಯ ನಮ್ಮ ಎಲ್ಲ ಹೋಮಗಳಿಗೆ ಸಂಕಲ್ಪ ಸೇವೆಗೆ ಹೆಸರು ಕೊಡೋರು ನಿಮ್ಮ ಹೆಸರು, ಗೋತ್ರ, ನಕ್ಷತ್ರ, ರಾಶಿ, ವಿಳಾಸ ವಾಟ್ಸಪ್ ಮಾಡ್ಕೊಳ್ಳಿ. ಇಲ್ಲಿ ಮೇಲ್ಗಡೆ ನಮ್ದು ಡೀಟೇಲ್ ಬರ್ತಲ್ಲ, ಅದನ್ನ ಕ್ಲಿಕ್ ಮಾಡಿದ್ರೆ ನಮ್ಮ ಚಾನಲ್ಲೇ ಓಪನ್ ಆಗ್ಬಿಡುತ್ತೆ ನಿಮಗೆ, ಆಯ್ತಾ? ಅಲ್ಲಿ ಯಾವುದೇ ವಿಡಿಯೋಸ್ ಹತ್ತಿರ ನಮ್ಮ ಫೋನ್ ನಂಬರ್ ಸಿಗುತ್ತೆ ನಿಮಗೆ. ಇಲ್ಲಿ ಇದನ್ನ ಸುಮ್ಮನೆ ಹಿಂಗೆ ಪ್ರೆಸ್ ಮಾಡಿದ್ರೆ ಸಾಕು, ನಮ್ಮ ಚಾನಲ್ ಓಪನ್ ಆಗುತ್ತೆ, ನಮ್ಮ ವಿಡಿಯೋಗಳೆಲ್ಲ ಸಿಗುತ್ತೆ ನಿಮಗೆ, ಗೊತ್ತಾಯ್ತಾ? ಅದರ ನಂತರ ನಿಮಗೆ ಈ ವಿಡಿಯೋದಲ್ಲಿ ನೋಡಿ, ಇಲ್ಲಿ ಪಕ್ಕದಲ್ಲಿ ಚುಕ್ಕೆ ಚುಕ್ಕೆ ಇದೆಯಲ್ಲ, ಇಲ್ಲಿ ಕಾಣ್ತಾ ಇದೆಯೋ ಇಲ್ವೋ ಗೊತ್ತಿಲ್ಲ. ಇದನ್ನ 3 ಡಾಟ್ಸು ಕ್ಲಿಕ್ ಮಾಡಿದ್ರೆ ನಿಮಗೆ ಹಿಂಗೆ ಬರುತ್ತೆ ಎಲ್ಲ. ಅದರಲ್ಲಿ ನಿಮ್ಗೆ ಡಿಸ್ಕ್ರಿಪ್ಷನ್ನು, ಕ್ಯಾಪ್ಷನ್ಸು ಎಲ್ಲ ಇಲ್ಲೇ ಇದೆ ನೋಡಿ. ನಮ್ಮ ಚಾನಲ್ ಬಗ್ಗೆ ಡೀಟೇಲ್ಸ್ ಎಲ್ಲ ಇಲ್ಲೇ ಇರುತ್ತೆ. ಸೊ ಆದ್ದರಿಂದ ನಿಮಗೆ ನಮ್ಮ ಆಫೀಸ್ ನಂಬರು ಎಲ್ಲದೂ ಸಹ ಆ ಡಿಸ್ಕ್ರಿಪ್ಷನ್ ಕ್ಲಿಕ್ ಮಾಡಿದ್ರೆ ನಿಮಗೆಲ್ಲ ಗೊತ್ತಾಗುತ್ತೆ. ಸೊ ಅದರಿಂದ ಬೇಗ ನಿಮ್ಮ ಹೆಸರು, ಗೋತ್ರ, ನಕ್ಷತ್ರ, ರಾಶಿ, ವಿಳಾಸ ನಮ್ಮ ಆಫೀಸ್ ನಂಬರ್ಗೆ ವಾಟ್ಸಪ್ ಮಾಡ್ಕೊಳ್ಳಿ. ಲೈವಲ್ಲಿ ನಿಮ್ಮ ಹೆಸರು ಸಂಕಲ್ಪ ಆಗುತ್ತೆ, ಎಲ್ಲ ಹೋಮ Live ನೋಡ್ತೀರಾ. ನಾಳೆ ಬೆಳಗ್ಗೆ 6 ಗಂಟೆಯಿಂದ ಸಂಕಲ್ಪ ಸೇವೆ ಸ್ಟಾರ್ಟ್. ನಾಳೆ ಬೆಳಗ್ಗೆ 6 ಗಂಟೆಯಿಂದನೇ ಸಂಕಲ್ಪ ಸೇವೆ ಶುರುವಾಗುತ್ತೆ. ಸೊ ಸಂಕಲ್ಪ ಸೇವೆಗೆ ಹೆಸರು ಕೊಡೋರು ಬೇಗ ನಿಮ್ಮ ಹೆಸರು, ಗೋತ್ರ, ನಕ್ಷತ್ರ, ರಾಶಿ, ವಿಳಾಸ ಎಲ್ಲ ವಾಟ್ಸಪ್ ಮಾಡ್ಕೊಳ್ಳಿ. ಮಿಥುನ ರಾಶಿ, ಆರ್ದ್ರ ನಕ್ಷತ್ರ, ಕುಸುಮ ಕುಮಾರಿ. ಏನ್ ಪ್ರಶ್ನೆ ಕೇಳಿದ್ರಿ Kusuma Kumari? Should I change the job continuous? ಮಿಥುನ ರಾಶಿ ಆದ್ರೆ ಅಪ್ಪಿ ತಪ್ಪಿನೂ ಜಾಬ್ ಎಲ್ಲ ಚೇಂಜ್ ಮಾಡಕ್ ಹೋಗ್ಬೇಡಿ. ಯಾವ ಜಾಬಲ್ಲಿ ಇದ್ದೀರೋ ಅದೇ ಜಾಬಲ್ಲಿ ಸುಮ್ಮನೆ ಕೂತ್ಕೊಳ್ಳಿ. ಏನು ಒಂಚೂರು ನೀವು ಆ ಕಡೆ ಈ ಕಡೆ ದಬಿಕ್ ದಿಬಿಕ್ ಅಂದ್ರೂ ಕೂಡ ಪ್ರಾಬ್ಲಮ್ ಆಗ್ಬಿಡುತ್ತೆ. ದಯವಿಟ್ಟು ನೀವು ನಿಮ್ಮ ವಿವರಗಳನ್ನ ಬೇಗ ವಾಟ್ಸಪ್ ಮಾಡಿಕೊಂಡು ಒಂದು ಸಂಕಲ್ಪ ಸೇವೆಗೆ ಮಾಡ್ಕೊಳ್ಳಿ. ನಿಮಗೆ ನಾಳೆಯ ಒಂದು ವಿಶೇಷವಾದಂಥ ಹೋಮಗಳ ಒಂದು mandala rachane ದರ್ಶನ ಮಾಡಿಸ್ತೀನಿ ನೋಡಿ. ಕಾಣ್ತಾ ಇದೆಯಾ? ನಾಳೆಯ ಹೋಮಗಳ ಒಂದು ಮಂಡಲ. ಶತ್ರು ನಿಗ್ರಹ ವಾರಾಹಿ ಹೋಮ ನಾಳೆ ಬೆಳಗ್ಗೆ ಮಾಡ್ತಾ ಇರ್ತಕ್ಕಂಥದ್ದು ಶತ್ರು ನಿಗ್ರಹ ವಾರಾಹಿ ಹೋಮ. ಅದೇ ರೀತಿಯಲ್ಲಿ ಅಷ್ಟದಿಗ್ಬಂಧನ ಮಹಾಸುದರ್ಶನ ಹೋಮ ಕಾಣ್ತಾ ಇದೆಯಾ?
8 ಕೈಗಳುಳ್ಳ ಮಹಾವಿಷ್ಣು ಇದು ಸುದರ್ಶನ ಸ್ವಾಮಿ. ಅಷ್ಟ ದಿಕ್ಕುಗಳಿಂದಲೂ ನಿಮ್ಮನ್ನು ಕಾಪಾಡ್ತಕ್ಕಂಥದ್ದು ಅಂತ ಹೇಳಿ ಅಷ್ಟದಿಗ್ಬಂಧನ ಮಹಾಸುದರ್ಶನ ಹೋಮ, ಶತ್ರು ನಿಗ್ರಹ ವಾರಾಹಿ ಹೋಮ, ಆಮೇಲೆ ನವಗ್ರಹ ಶಾಂತಿ, ಸ್ವಯಂವರ ಪಾರ್ವತಿ ಹೋಮ, ಗುರುಶಾಂತಿ ಶನಿಶಾಂತಿ ಸಹಿತ ಮಹಾನವಗ್ರಹ ಶಾಂತಿ, ಇದೆಲ್ಲದಕ್ಕೂ ಸಂಕಲ್ಪ ಸೇವೆಗೆ ಹೆಸರು ಕೊಡೋಕೆ ನಿಮ್ಮ ಹೆಸರು, ಗೋತ್ರ, ನಕ್ಷತ್ರ, ರಾಶಿ, ವಿಳಾಸ ಎಲ್ಲದೂ ಸಹ ವಾಟ್ಸಪ್ ಮಾಡ್ಕೊಳ್ಳಿ. ನಾಳೆ ಬೆಳಗ್ಗೆ 6:30ರಿಂದ 6ರಿಂದ 6:30 ಒಳಗೆ ಸಂಕಲ್ಪ ಸೇವೆ ಶುರುವಾಗ್ಬಿಡುತ್ತೆ. ಸೊ ಲೈವಲ್ಲಿ ನಾಳೆ ಬೆಳಗ್ಗೆ ಸಂಕಲ್ಪ ಆಗುತ್ತೆ. ನಿಮ್ಮೆಲ್ಲರ ಹೆಸರು, ಯಾರ್ಯಾರ ಹೆಸರು ಸಂಕಲ್ಪ ಸೇವೆಗೆ ಕೊಡ್ತೀರಾ ಎಲ್ಲರ ಹೆಸರು ಲೈವಲ್ಲಿ ಸಂಕಲ್ಪ ಆಗುತ್ತೆ. ಆಮೇಲೆ ಬೆಳಗ್ಗೆ 10:30ರಿಂದ ಹೋಮಗಳೆಲ್ಲ ಪ್ರಾರಂಭವಾಗುತ್ತೆ. ಎಲ್ಲ ಹೋಮಗಳನ್ನು Live ನೋಡ್ತೀರಾ. ಪ್ರಸಾದ ನಿಮಗೆ ಸ್ಪೀಡ್ ಪೋಸ್ಟ್ ಮೂಲಕ ನಾವು ಕಳಿಸ್ಕೊಡ್ತೇವೆ. ಈ ವಿಶೇಷವಾದಂತಹ ಅಷ್ಟದಿಗ್ಬಂಧನ ಮಹಾವಾರಾಹಿ ರಕ್ಷಾ ಕವಚದ ಉಂಗುರವನ್ನ ಪ್ರತಿಯೊಬ್ಬ ಸಂಕಲ್ಪ ಸೇವೆ ಕೊಟ್ಟವ್ರಿಗೂ ಕೊಡ್ತಾ ಇದ್ದೇವೆ. ಸೊ ಸಂಕಲ್ಪ ಸೇವೆಗೆ ಹೆಸರು ಕೊಡೋರು ದಯವಿಟ್ಟು ನಿಮ್ಮ ಹೆಸರು, ಗೋತ್ರ ಗೊತ್ತಿದ್ರೆ ಗೋತ್ರ, ನಕ್ಷತ್ರ ಗೊತ್ತಿದ್ರೆ ನಕ್ಷತ್ರ, ನಿಮ್ಮ ರಾಶಿ, ನಿಮ್ಮ ವಿಳಾಸ ಎಲ್ಲ ಬೇಗ ವಾಟ್ಸಪ್ ಮಾಡ್ಕೊಳ್ಳಿ. ನಾಳೆಯ ಈ ಒಂದು ವಿಶೇಷವಾದಂತಹ ಹೋಮಗಳಿಗೆ ಸಂಕಲ್ಪ ಸೇವೆಗೆ ಹೆಸರು ಕೊಡೋರು ನಿಮ್ಮ ಹೆಸರು, ಗೋತ್ರ ಗೊತ್ತಿದ್ರೆ ಗೋತ್ರ, ನಕ್ಷತ್ರ ಗೊತ್ತಿದ್ರೆ ನಕ್ಷತ್ರ, ನಿಮ್ಮ ರಾಶಿ, ನಿಮ್ಮ ವಿಳಾಸ ಎಲ್ಲ ವಾಟ್ಸಪ್ ಮಾಡ್ಕೊಳ್ಳಿ. ಇದು ನಾಳೆಯ ಹೋಮಗಳು. ಎಸ್, ಕಾಣಿಸ್ತಾ ಇಲ್ಲ? ಎಸ್, ನಾಳೆಯ ಈ ಎಲ್ಲ ಹೋಮಗಳಿಗೆ ಸಂಕಲ್ಪ ಸೇವೆಗೆ ಕೊಡ್ತಕ್ಕಂಥವ್ರು ನಿಮ್ಮ ಹೆಸರು, ಗೋತ್ರ, ನಕ್ಷತ್ರ, ರಾಶಿ, ವಿಳಾಸಗಳನ್ನ ವಾಟ್ಸಪ್ ಮಾಡ್ಕೊಳ್ಳಿ. ಮತ್ತೆ ಯಾರ್ದಾದ್ರು ಪ್ರಶ್ನೆಗಳೇನಾದ್ರು ಬಂದಿದೆಯಾ? Live ನೋಡ್ತಾ ಇರ್ತಕ್ಕಂಥವ್ರು ಪ್ರಶ್ನೆಗಳೇನೇ ಇದ್ರು ಸಹ Live ನೋಡ್ತಾ ಇರ್ತಕ್ಕಂಥವ್ರು ಪ್ರಶ್ನೆಗಳು ಕಮೆಂಟ್ ಮಾಡಿ. ಮುತ್ತುರಾಜ್ ಬಡಿಗೇರ್ ವೃಶ್ಚಿಕ ರಾಶಿ ಪ್ರಶ್ನೆ, ಮೌನೇಶ್ ಬಡಿಗೇರ್, ನಿಮ್ಮ ಹೆಸರು, ನಿಮ್ಮ ಪ್ರಶ್ನೆ, ನಿಮ್ಮ ರಾಶಿ ಒಂದೇ ಮೆಸೇಜಲ್ಲಿ ಕಮೆಂಟ್ ಅಲ್ಲಿ ಇರಲಿ ದಯವಿಟ್ಟು.
ನಟರಾಜ್ KS, ನಮಸ್ತೆ ಗುರುಜಿ, ನಮ್ಮ ನೇಮ್ ನಟರಾಜ್, ರಾಶಿ ಹೇಗಿದೆ ಜೀವನ? I lost. ನಕ್ಷತ್ರ, ರಾಶಿ, ವಿಳಾಸ ವಾಟ್ಸಪ್ ಮಾಡ್ಕೊಳ್ಳಿ. ನಾಳೆ ಬೆಳಗ್ಗೆ 6 ಗಂಟೆಯಿಂದ 6:30 ಒಳಗಡೆ ನಿಮ್ಮ ಹೆಸರು ಸಂಕಲ್ಪ ಸೇವೆ ಆಗ್ತದೆ. ನಾನೇ ಲೈವಲ್ಲಿ ಬಂದು ನಿಮ್ಮೆಲ್ಲರ ಹೆಸರು ಸಂಕಲ್ಪ ಮಾಡ್ತೇನೆ. Thank you Kusuma R ಅವರೇ. ಮೀನರಾಶಿ ನಂದು ಸಾಯ ತರ ಆಗಿದೆ ಜೀವನ, I lost everything. ಇನ್ನು ಸಾಡೆ ಸಾತಿ ಸ್ಟಾರ್ಟಿಂಗ್ ಮೀನ್ ರಾಶಿಯವ್ರಿಗೆ. ಈಗಲೇ ಹಿಂಗೆ ಹೇಳಿದ್ರೆ ಮುಂದಿನ ಕತೆ ಏನು? ಯಪ್ಪಾರೇ ದೇವ. ಅಶ್ವಿನ್ ವಶಿಷ್ಠ ಅವರೇ ನಮಸ್ಕಾರ. ಓಕೆ, ನಾಳೆಯ ವಿಚಾರಗಳು ತಿಳಿಸಿದ್ದೇನೆ. ಅಲ್ಲ, ಇನ್ನು ಸಾಡೆ ಸಾತಿ ಜಸ್ಟ್ ಶುರುವಾಗಿದೆ, ಈಗಲೇ ಆಗ್ತಾ ಇಲ್ಲ ಅಂತೀರ, ಮುಂದೆ ಇನ್ನೇನ್ ಕತೆ, ಹಿಂಗೆ ಹಿಂಗೆ ಹೇಳಿ ಹೇಳ್ಬೋದು ನೀವು ಅಂತ. ದೇವಿ ಆರಾಧನೆ ಮಾಡ್ತಾ ಇದ್ದೀನಿ, ಯಾಕೆ ಕಷ್ಟ ಗುರುಗಳೇ? ದೇವಿ ಆರಾಧನೆ ಮಾಡಿದ ತಕ್ಷಣ ಎಲ್ಲ ಸರಿ ಹೋಗ್ಬಿಡ್ಬೇಕು ಅಂತಲ್ಲ, ಬಟ್ it helps. ಔಷಧಿ ತಗೊಳ್ತಾ ಇದ್ದೀನಿ ಡಾಕ್ಟ್ರೇ, ಒಂದು ಸ್ವಲ್ಪ ಕಡಿಮೆ ಆಗುತ್ತೆ, ಇನ್ನೂ ಜಾಸ್ತಿ ಬಾಕಿ ಇದೆ ಅಂತಂದ್ರೆ ಅವ್ರು ಹೇಳ್ತಾರೆ, ಇಲ್ಲಪ್ಪ ಆಪರೇಷನ್ ಮಾಡಬೇಕು, ಸದ್ಯಕ್ಕೆ ಪೇನ್ ಕಿಲ್ಲರ್ಸ್ ಕೊಟ್ಟಿದ್ದೀನಿ ನಿನಗೆ ಅಂತ. ಅದೇ ಥರ ಅದು. ಅಶೋಕ್ ರಾಥೋಡ್ ಅವರೇ ನಮಸ್ಕಾರ. ಇವಾಗ್ಲೂ ಕೂಡ ಹೆಸರನ್ನು ನೋಂದಾಯಿಸಬಹುದಾ ಸಂಕಲ್ಪ ಪೂಜೆ? ಖಂಡಿತ, ಇವಾಗ್ಲೂ ಲಾಸ್ಟ್ ಅವಕಾಶ ಇದೆ, ನಾಳೆ ಬೆಳಗ್ಗೆ ತನಕ ಅವಕಾಶ ಇದೆ. ಪ್ರತಿಯೊಬ್ಬ ಸಂಕಲ್ಪ ಸೇವೆ ಕೊಟ್ಟವ್ರಿಗೂ ವಿಶೇಷವಾಗಿ ನಾವು ಸಂಕಲ್ಪ ಸೇವಾ ಪ್ರಸಾದ, ಈ ಒಂದು ಅಷ್ಟದಿಗ್ಬಂಧನ ಮಹಾವಾರಾಹಿ ರಕ್ಷಾ ಕವಚದ ಉಂಗುರವನ್ನ ಪ್ರತಿಯೊಬ್ಬ ಸಂಕಲ್ಪ ಸೇವೆ ಕೊಟ್ಟವ್ರಿಗೂ ಕೊಡ್ತಾ ಇದ್ದೇವೆ. ಸೊ ಸಂಕಲ್ಪ ಸೇವೆಗೆ ಹೆಸರು ಕೊಡೋರು ನಿಮ್ಮ ಹೆಸರು, ಗೋತ್ರ ಗೊತ್ತಿದ್ರೆ ಗೋತ್ರ, ನಕ್ಷತ್ರ ಗೊತ್ತಿದ್ರೆ ನಕ್ಷತ್ರ, ನಿಮ್ಮ ರಾಶಿ, ನಿಮ್ಮ ವಿಳಾಸ ಎಲ್ಲ ಬೇಗ ವಾಟ್ಸಪ್ ಮಾಡ್ಕೊಳ್ಳಿ. Live ಅಲ್ಲಿ ನಿಮ್ಮ ಹೆಸರು ಸಂಕಲ್ಪ ಆಗುತ್ತೆ, ಎಲ್ಲಾ ಹೋಮ Live ನೋಡ್ತೀರಾ, ಪ್ರಸಾದ ನಿಮಗೆ ಸ್ಪೀಡ್ ಪೋಸ್ಟ್ ಮೂಲಕ ಬರುತ್ತೆ. ಸೊ ಆದ್ರಿಂದ ಬೇಗ ಬೇಗ ನಿಮ್ಮ ವಿವರಗಳನ್ನ ವಾಟ್ಸಪ್ ಮಾಡ್ಕೊಳ್ಳಿ.
ಸಂಕಲ್ಪ ಸೇವೆಗೆ ಈಗಲೂ ಕೊಡ್ಬೋದು, ಈಗಲೂ ಅವಕಾಶ ಇದೆ. ಈ ತರ ಮಧ್ಯದ ಫಿಂಗರ್ ಕಾಣ್ತಾ ಇದೆ ನಿಮಗೆ, ಈ ತರ ಧಾರಣೆ ಮಾಡ್ಕೊಳ್ಬಹುದು. ಇಲ್ಲ ಅಂದ್ರೆ ಅಡ್ಜಸ್ಟಬಲ್ ಇರೋ ತೊಂದರೆ ಇಲ್ಲ. ಇದು ನೀವೀಗ ಈ ತರ ತೋರು ಬೆರಳಲ್ಲಿ ಧಾರಣೆ ಮಾಡ್ಕೊಳ್ಬಹುದು ಅಥವಾ ಉಂಗುರದ ಬೆರಳಲ್ಲಿ ಕೂಡ ಧಾರಣೆ ಮಾಡ್ಕೊಳ್ಬಹುದು. ನಿಮ್ಮ ಅನುಕೂಲ ನೋಡ್ಕೊಂಡು ನೀವು ಧಾರಣೆಯನ್ನ ಮಾಡ್ಕೊಳ್ಬಹುದಾಗಿರ್ತದೆ. ಸೊ ಸಂಕಲ್ಪ ಸೇವೆಗೆ ಹೆಸರು ಕೊಡೋರೆಲ್ಲ ಬೇಗ ಬೇಗ ನಿಮ್ಮ ವಿವರಗಳನ್ನ ವಾಟ್ಸಪ್ ಮಾಡ್ಕೊಳ್ಳಿ.
ಸೇಮ್ ಲಾಸ್ಟ್ ಇಯರ್ ಇಂದ ರಿಂಗ್ ಹಾಕಿಕೊಂಡಿದ್ದೇನೆ, ಓಲ್ಡ್ ಏನು ಮಾಡಬೇಕು? ಅದನ್ನು ವಿಸರ್ಜನೆ ಮಾಡಬೇಕು. ಹೋದ ವರ್ಷ ಈ ತರ ಉಂಗುರ ಕೊಟ್ಟಿದ್ದು ಒಂದು ವರ್ಷ ಆಗೋಗಿರುತ್ತಲ್ಲ, ಅದ್ರದ್ದು ಪವರ್ ಎಲ್ಲ ಡೌನ್ ಆಗಿರುತ್ತೆ. ನಾವು ಎನರ್ಜೈಸ್ ಮಾಡಿ ಹೋಮದಲ್ಲೆಲ್ಲ ಇಟ್ಟು ಕೊಟ್ಟಿರ್ತೇವಲ್ಲ, ಅದರ ಪವರ್ ಡೌನ್ ಆಗಿರುತ್ತೆ.
ಸೊ ಮತ್ತೆ ಪುನಃ ಎನರ್ಜೈಸ್ ಮಾಡಿ ಹಾಕೊಳ್ಬೇಕಾಗತ್ತೆ. ಆದ್ರಿಂದ ನಾವೀಗ ಎನರ್ಜೈಸ್ ಮಾಡೇ ಕೊಡ್ತಾ ಇದ್ದೀವಿ. ಅದನ್ನ ನೀವು ವಿಸರ್ಜನೆ ಅಂದ್ರೆ ಎಲ್ಲಾರು ಅರಳಿ ಮರದ ಬುಡದಲ್ಲೂ ಒಳ್ಳೆಯ ಹರಿಯುವ ನೀರಲ್ಲಿ, ಈಗ ಹರಿಯುವ ನೀರಿಗೆ ಸಿಗಲ್ಲ, ಅರಳಿ ಮರದ ಬುಡದಲ್ಲಿ ಇಟ್ಟು ಬರ್ಬೋದು. ಕುಂಭರಾಶಿದು ಹೇಗೆ ಇದೆ ಜಾಬ್ ಬಗ್ಗೆ ಹೇಳಿ. ಕುಂಭರಾಶಿ ಜಾಬು ಜೂನ್ 1ನೇ ತಾರೀಕಿನ ಸರಿ ಹೋಗುತ್ತೆ. ಧನುರ್ರಾಶಿಗೆ ಗುರುಬಲ ಬರಬೇಕಾದ್ರೆ ಏನ್ ಮಾಡ್ಬೇಕು? ಬಸವರಾಜ್ ಅವರೇ, ಒಂದ್ ವರ್ಷ ವೆಯ್ಟ್ ಮಾಡ್ಬೇಕು, ಮುಂದಿನ ವರ್ಷ ಬರುತ್ತೆ. ಬಟ್ ಅಲ್ಲಿಗಿಲ್ಲ ಇನ್ನ ಏನ್ ಮಾಡ್ಬೋದು ಅಂತಂದ್ರೆ ನೀವು ಗುರು ಶಾಂತಿ ಹೋಮ ನಾವು ನಾಳೆ ಕೂಡ ಮಾಡ್ತಾ ಇದೀವಿ, ನಾಳೆ ಬೆಳಗ್ಗೆ ಮಾಡ್ತಾ ಇದ್ದೇವೆ ಗುರು ಶಾಂತಿ ಹೋಮವನ್ನ. ಸಂಕಲ್ಪ ಸೇವೆಗೆ ಹೆಸರು ಕೊಟ್ಕೊಳ್ಳಿ. ನಾಳೆಯ ಈ ಒಂದು ವಿಶೇಷವಾದಂತಹ ಹೋಮಗಳಿಗೆ ಸಂಕಲ್ಪ ಸೇವೆಗೆ ಹೆಸರು ಕೊಡೋರು ದಯವಿಟ್ಟು ನಿಮ್ಮ ಹೆಸರು, ಗೋತ್ರ ಗೊತ್ತಿದ್ರೆ ಗೋತ್ರ, ನಕ್ಷತ್ರ ಗೊತ್ತಿದ್ರೆ ನಕ್ಷತ್ರ, ನಿಮ್ಮ ರಾಶಿ, ನಿಮ್ಮ ವಿಳಾಸ ಎಲ್ಲ ವಾಟ್ಸಪ್ ಮಾಡ್ಕೊಳ್ಳಿ. ನಾಳೆಯ ಎಲ್ಲ ವಿಶೇಷವಾದಂತಹ ತಯಾರಿಗಳನ್ನ ನೀವು ನೋಡ್ಬೋದು ಇಲ್ಲಿ. ಅದರಲ್ಲಿ ಕೂಡ ವಿಶೇಷವಾಗಿ ಶತ್ರು ನಿಗ್ರಹ ವಾರಾಹಿ ಅಮ್ಮನವರ ಒಂದು ದರ್ಶನ ಮಾಡ್ಕೊಳ್ಳಿ. ಶತ್ರು ನಿಗ್ರಹ ವಾರಾಹಿ, ಎಲ್ಲ ರೀತಿಯ ಶತ್ರು ಬಾಧೆಗಳನ್ನ ಪರಿಹಾರ ಮಾಡತಕ್ಕಂಥ ಶತ್ರು ನಿಗ್ರಹ ವಾರಾಹಿ ಅಮ್ಮನವರ ಒಂದು ವಿಶೇಷವಾದ ದರ್ಶನ ಮಾಡಿ ಪ್ರಾರ್ಥನೆ ಮಾಡ್ಕೊಳ್ಳಿ. ಚೇತನ್ ಭಜಂತ್ರಿ, ಮಂಜುನಾಥ್ ಮಡಾರ್, ಮುತ್ತಯ್ಯ VP, Mahesh Kumar, Murali MDVM, ಎಲ್ಲರಿಗೂ ನಮಸ್ಕಾರ, ಎಲ್ಲರಿಗೂ ನಮಸ್ಕಾರ.
ಮುಂದೆ ಮತ್ತೆ ಯಾವ್ದಾದ್ರು ಪ್ರಶ್ನೆಗಳಿದ್ರೆ ಕೇಳ್ಬೋದು. ನಾಳೆಯ ಒಂದು ವಿಶೇಷವಾದಂತ ಈ ಹೋಮಗಳಿಗೆ ಸಂಕಲ್ಪ ಸೇವೆಗೆ ಹೆಸರು ಕೊಡೋರು ನಿಮ್ಮ ಹೆಸರು, ಗೋತ್ರ ಗೊತ್ತಿದ್ರೆ ಗೋತ್ರ, ನಕ್ಷತ್ರ ಗೊತ್ತಿದ್ರೆ ನಕ್ಷತ್ರ, ನಿಮ್ಮ ರಾಶಿ, ನಿಮ್ಮ ವಿಳಾಸ ವಾಟ್ಸಪ್ ಮಾಡ್ಕೊಳ್ಳಿ. ಶತ್ರು ನಿಗ್ರಹ ವಾರಾಹಿ ಅಮ್ಮನವರ ಒಂದು ವಿಶೇಷವಾದಂತಹ ದರ್ಶನ ಮಾಡಿ. ಸುದರ್ಶನ, ಅಷ್ಟದಿಗ್ಬಂಧನ ಮಹಾಸುದರ್ಶನ, ಇದು ಅಷ್ಟದಿಗ್ಬಂಧನ ಮಹಾಸುದರ್ಶನ, ಸ್ವಯಂವರ ಪಾರ್ವತಿ, ನವಗ್ರಹ, ಅದೇ ರೀತಿಯಲ್ಲಿ ಸುದರ್ಶನ, ಅದೇ ರೀತಿಯಲ್ಲಿ ಅಮ್ಮನವರು. ನಾಳೆ ಬೆಳಗ್ಗೆ ಒಂದು 6ರಿಂದ 6:30 ಒಳಗೆ ಸಂಕಲ್ಪ ಸೇವೆ ಶುರುವಾಗ್ಬಿಡುತ್ತೆ. ಸೊ ದಯವಿಟ್ಟು ಬೇಗ ನಿಮ್ಮ ಹೆಸರು, ಗೋತ್ರ, ನಕ್ಷತ್ರ, ರಾಶಿ, ವಿಳಾಸ ಎಲ್ಲ ಬೇಗ ವಾಟ್ಸಪ್ ಮಾಡ್ಕೊಳ್ಳಿ. ಬೆಳಗ್ಗೆ 6ರಿಂದ 6:30 ಇನ್ ಬಿಟ್ವೀನ್ ನಾನೇ ಖುದ್ದು ಸ್ವತಃ ನಿಮ್ಮೆಲ್ಲರ ಹೆಸರು ಸಂಕಲ್ಪ ಮಾಡ್ತೇನೆ. Live ಅಲ್ಲಿ ನಿಮ್ಮ ಹೆಸರು ಸಂಕಲ್ಪ ಆಗುತ್ತೆ, ನೀವು ನೋಡ್ಕೋಬಹುದು. ಒಂದು 10:30ಯಿಂದ ಎಲ್ಲ ಹೋಮಗಳು ಶುರುವಾಗತ್ತೆ. ಆಮೇಲೆ ಒಂದು ಮಧ್ಯಾಹ್ನವರೆಗೆ ಆಗತ್ತೆ, ಒಂದು 2 ಗಂಟೆ 3 ಗಂಟೆ ಆಗುತ್ತೆ ಹೋಮ ಎಲ್ಲ ಮುಗಿಲಿಕ್ಕೆ. ಸೊ ಆದ್ರಿಂದ ನಾಳೆ ಬೆಳಗ್ಗೆ ಹೋಮಕ್ಕೆ ಈಗಲೂ ಅವಕಾಶ ಇದೆ. ಬೇಗ ಬೇಗ ನಿಮ್ಮ ಹೆಸರು, ಗೋತ್ರ, ನಕ್ಷತ್ರ, ರಾಶಿ, ವಿಳಾಸ ಈ ಟೈಟಲ್ ಅಲ್ಲೇ ಇರ್ತಕ್ಕಂಥ ನಮ್ಮ ಆಫೀಸ್ ನಂಬರ್ಗೆ ವಾಟ್ಸಪ್ ಮಾಡ್ಕೊಳ್ಳಿ. ಈ ಬಾರಿಯ ವಿಶೇಷ ಸಂಕಲ್ಪ ಸೇವಾ ಪ್ರಸಾದ ಈ ಒಂದು ಅಷ್ಟದಿಗ್ಬಂಧನ ಮಹಾವಾರಾಹಿ ರಕ್ಷಾ ಕವಚದ ಉಂಗುರ ಈ ನನ್ನ ಕೈ ಬೆರಳಲ್ಲಿ ನೀವು ಕಾಣಬಹುದಿದು. ಈ ಒಂದು ವಿಶೇಷವಾದಂತಹ ಉಂಗುರವನ್ನ 8 ವಿಶೇಷವಾದಂತಹ ತ್ರಿಶೂಲಗಳು 8 ದಿಕ್ಕುಗಳಿಂದ ನಿಮ್ಮ ರಕ್ಷಣೆ ಕೊಡ್ಲಿಕ್ಕೆ. ಸೊ ಆದ್ರಿಂದಾಗಿ ಈ ಒಂದು ವಿಶೇಷವಾದಂತಹ ಉಂಗುರವನ್ನ ಪ್ರತಿಯೊಬ್ಬರೂ ಸಹ ನಿಮ್ಮ ಕೈಯಲ್ಲಿ ಧಾರಣೆ ಮಾಡ್ಕೊಳ್ಳಿ. ದೃಷ್ಟಿಕೀಲಕ ಮಣಿಯನ್ನು ಇಟ್ಕೊಳ್ಬೇಕಾ? ಖಂಡಿತ ಇಟ್ಕೊಳ್ಬಹುದು. ಅದು ನಿಮ್ಮ ತಲೆ ದಿಂಬು ಕೆಳಗಡೆ ಇಟ್ಕೊಂಡ್ರೆ ಆಯ್ತು. ಇದನ್ನು ಧಾರಣೆ ಮಾಡ್ಕೊಳ್ಬೇಕು. ಈ ವಿಶೇಷವಾದಂತಹ ಉಂಗುರವನ್ನ ಪ್ರತಿಯೊಬ್ಬರೂ ಸಹ ಧಾರಣೆ ಮಾಡ್ಕೊಳ್ಬಹುದು. ಅಷ್ಟದಿಗ್ಬಂಧನ ಮಹಾವಾರಾಹಿ ರಕ್ಷಾ ಕವಚ, ಅಷ್ಟದಿಗ್ಬಂಧನ ಮಹಾವಾರಾಹಿ ರಕ್ಷಾ ಕವಚದ ಉಂಗುರ ಪ್ರತಿಯೊಬ್ಬರೂ ಸಹ ಧಾರಣೆ ಮಾಡ್ಕೊಳ್ಬಹುದು. ನಾಳೆ ಬೆಳಗ್ಗೆ ಸಂಕಲ್ಪ ಸೇವೆ ಆಗುತ್ತೆ. ನಿಮ್ಮ ಹೆಸರು, ಗೋತ್ರ ಗೊತ್ತಿದ್ರೆ ಗೋತ್ರ, ನಕ್ಷತ್ರ ಗೊತ್ತಿದ್ರೆ ನಕ್ಷತ್ರ, ನಿಮ್ಮ ರಾಶಿ, ನಿಮ್ಮ ವಿಳಾಸ ಬೇಗ ವಾಟ್ಸಪ್ ಮಾಡ್ಕೊಳ್ಳಿ. ಈಗ ರಾತ್ರಿ ಎಲ್ಲ ಬರ್ಕೊಳ್ತಾರೆ ಸಂಕಲ್ಪ ಸೇವೆಗೆ ಹೆಸರನ್ನ, ಈಗ ರಾತ್ರಿ ಎಲ್ಲ ಬರ್ಕೊಳ್ತಾರೆ. ನನಗೆ ಬೆಳಗ್ಗೆ ಸಿಗುತ್ತೆ 6ರಿಂದ 6:30 ಒಳಗಡೆ. ನಾನು ರೆಡಿ ಆಗ್ಬಿಡ್ತೇನೆ. ಬೆಳಗ್ಗೆ 6ರಿಂದ 6:30 ಒಳಗಡೆ ಸಂಕಲ್ಪ ಸೇವೆ ಶುರುವಾಗ್ಬಿಡುತ್ತೆ. ಸೊ ಲೇಟ್ ಮಾಡ್ಕೊಳ್ಬೇಡಿ. ಈಗ ರಾತ್ರಿ ಎಲ್ಲ ಅವಕಾಶ ಇರುತ್ತೆ, ಬೇಗ ಬೇಗ ಹೆಸರು ಕೊಟ್ಕೊಳ್ಳಿ, ಬರ್ಕೊಳ್ತಾರೆ. ಗೊತ್ತಲ್ವಾ? ಯಾವುದೇ ಗೋತ್ರ, ಯಾವುದೇ ನಕ್ಷತ್ರ, ಯಾವುದೇ ರಾಶಿಯವರಾದ್ರೂ ಪರವಾಗಿಲ್ಲ. ನಿಮ್ಮ ಹೆಸರು ಗೋತ್ರ ಗೊತ್ತಿದ್ರೆ ಗೋತ್ರ, ನಕ್ಷತ್ರ ಗೊತ್ತಿದ್ರೆ ನಕ್ಷತ್ರ, ನಿಮ್ಮ ರಾಶಿ, ನಿಮ್ಮ ವಿಳಾಸಗಳನ್ನ ವಾಟ್ಸಪ್ ಮಾಡ್ಕೊಳ್ಳಿ. ಗೊತ್ತಾಯ್ತಲ್ವಾ? ಮಿಥುನ ರಾಶಿ, ಆರ್ದ್ರ ನಕ್ಷತ್ರ, ಜಾಬ್ ನಲ್ಲಿ ಶತ್ರು ಬಾಧೆ, ಲೆಸ್ ಪ್ರೋಗ್ರೆಸ್. ಈ ವರ್ಷ ಫುಲ್ ಹಂಗೆ ಇರುತ್ತೆ, ಬೇಜಾರ್ ಮಾಡ್ಕೊಳ್ಬೇಡಿ. ಮುಂದಿನ ವರ್ಷ ನಂತರ ಸರಿ ಹೋಗುತ್ತೆ. ಮುಂದಿನ ವರ್ಷದಿಂದ ಅಲ್ಲ, ಅದಕ್ಕೂ ಮುಂದಿನ ವರ್ಷ ಆಕ್ಚುಲಿ. ಬಟ್ ಮುಂದಿನ ಈ ವರ್ಷಕ್ಕಿಂತ ಮುಂದಿನ ವರ್ಷ ಸ್ವಲ್ಪ ಲಿಟಲ್ ಬಿಟ್ ಬೆಟರ್ ಇರುತ್ತೆ. ಬಟ್ ಈ ವರ್ಷದಿಂದ ಮುಂದಿನ ವರ್ಷ ಏಪ್ರಿಲ್ ತನಕ ಜಾಬಲ್ಲಿ ಇನ್ನೂ ಪ್ರಾಬ್ಲಮ್ ಜಾಸ್ತಿ ಆಗುತ್ತೆ, ಬಿಟ್ರೆ ಕಡಿಮೆ ಆಗಲ್ಲ ಮಿಥುನ ರಾಶಿ ಅವ್ರಿಗೆ. ಬೇಜಾರ್ ಮಾಡ್ಕೊಂಬಿಡಿ ಗುರುಗಳು ಹಿಂಗೆ ಅಂದ್ಬಿಟ್ರು ಅಂತ. ಬಟ್ ಇರೋ ವಿಚಾರ ಹೇಳಿದೆ, ನಾನು ಸುಳ್ಳಂತೂ ಹೇಳಲ್ಲ, ಅಲ್ಲೇನಿದೆ ಅದನ್ನೇ ಹೇಳ್ಬೇಕಾಗತ್ತೆ, ಅದಕ್ಕೋಸ್ಕರ. ಸೊ ನಾಳಿನ ಈ ವಿಶೇಷವಾದಂತಹ ಹೋಮಗಳಿಗೆ ಸಂಕಲ್ಪ ಸೇವೆ ಕೊಡ್ರಲ್ಲ, ಬೇಗ ಕೊಡಿ. ಎಲ್ಲರಿಗೂ ಸಹ ಒಳ್ಳೇದಾಗ್ಲಿ. ಬೆಳಗ್ಗೆ 6 ಗಂಟೆಯಿಂದನೇ ಸಂಕಲ್ಪ ಸೇವೆ ಶುರುವಾಗ್ಬಿಡ್ತದೆ. ಖಂಡಿತವಾಗಿ ನೀವೆಲ್ಲರೂ ಸಹ ಬೆಳಗ್ಗೆ 6 ಗಂಟೆಯಿಂದನೇ ಸಂಕಲ್ಪ ಸೇವೆಯನ್ನು ನೋಡಬಹುದು. ಸೊ ಬೇಗ ಬೇಗ 6ರಿಂದ 6:30 ಅನ್ಕೊಳ್ಳಿ ಇನ್ ಬಿಟ್ವೀನ್, ಆಯ್ತಾ? ಸೊ ಬೇಗ ಬೇಗ ನೀವು ಸಂಕಲ್ಪ ಸೇವೆಗೆ ಹೆಸರು ಕೊಟ್ಕೊಳ್ಬೇಕು. ನಿಮ್ಮ ಹೆಸರು, ಗೋತ್ರ, ನಕ್ಷತ್ರ, ರಾಶಿ, ವಿಳಾಸ ಎಲ್ಲ ಸಹ ಬೇಗ ವಾಟ್ಸಪ್ ಮಾಡ್ಕೊಳ್ಬೇಕಾಗತ್ತೆ, ಆಯ್ತಲ್ಲ? ಬೆಳಗ್ಗೆನೆ ಒಂದು 6 ಗಂಟೆಗೆ ಸಂಕಲ್ಪ ಸೇವೆ ಶುರುವಾಗ್ಬಿಡುತ್ತೆ, ಓಕೆನಾ? ಯಾವುದೇ ರೀತಿಯಾದಂಥ ಡೌಟ್ಸ್ ಇದ್ರೂ ಸಹ ನಮ್ಮ ಆಫೀಸ್ ನಂಬರ್ ಏನು ಕಾಣ್ತಾ ಇದೆ ನಿಮಗೆ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರ್ಬೋದು, ಅಥವಾ ಈ ವಿಡಿಯೋ ಡಿಸ್ಕ್ರಿಪ್ಷನ್ ನಲ್ಲಿ ಅಥವಾ ವಿಡಿಯೋ ಟೈಟಲ್ ನಲ್ಲಿ ನಮ್ಮ ಆಫೀಸ್ ನಂಬರ್ ಇದೆ. ಆಫೀಸ್ ನಂಬರ್ಗೆ ನಿಮ್ಮ ಹೆಸರು, ಗೋತ್ರ, ನಕ್ಷತ್ರ, ರಾಶಿ, ವಿಳಾಸ ಎಲ್ಲ ವಾಟ್ಸಪ್ ಮಾಡ್ಕೊಳ್ಳಿ. ಬೆಳಗ್ಗೆ Live ಅಲ್ಲಿ 6ರಿಂದ 6:30 ಬೆಳಗ್ಗೆ ನಾನೇ Live ಬರ್ತಾನೆ. ನಿಮ್ಮೆಲ್ಲರ ಹೆಸರು ಸಂಕಲ್ಪ ಆಗತ್ತೆ. ಯಾರ್ಯಾರು ಸಂಕಲ್ಪ ಸೇವೆಗೆ ಹೆಸರು ಕೊಡ್ತೀರೋ ನಿಮ್ಮೆಲ್ಲರ ಹೆಸರು ಸಂಕಲ್ಪ ಆಗತ್ತೆ. ಬೆಳಗ್ಗೆ Live ಅಲ್ಲಿ ಹೋಮ ಆಗತ್ತೆ, ಆಯ್ತಾ? ಒಂದು 10:30 ಮೇಲೆ ಹೋಮ ಸ್ಟಾರ್ಟ್ ಆಗ್ತಕ್ಕಂಥದ್ದು. ಸೊ ಆದ್ರಿಂದ ಬೇಗ ಬೇಗ ನಿಮ್ಮ ವಿವರಗಳನ್ನ ವಾಟ್ಸಪ್ ಮಾಡ್ಕೊಳ್ಳಿ. ಲಲಿತಾ ರವಿ ಅವರೇ, ಕರ್ಕಾಟಕ ರಾಶಿ ಬಗ್ಗೆ ಏನ್ ಹೇಳ್ಬೇಕು ಅಂತ ಹೇಳಿಲ್ಲ. ಸೊ ಬೆಳಗ್ಗೆ ಎಲ್ಲರಿಗೂ ಸಿಗೋಣ, ಓಕೆ.